ನಿನ್ನೆ ರಾತ್ರಿ ಉಳ್ಳಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋದು national highway near K F C ಒಬ್ಬ ನೊಟೋರಿಯಸ್ ರೌಡಿ ಶೀಟರ್ ಮೊಹಮ್ಮದ್ ಸಮೀರ್ ಅಲಿ ಅಲಿಯಾಸ್ ಕಲ್ಲಪ್ಪು ಸಮೀರ್ ಅವ್ರ ಮೇಲೆ ಸುಮಾರು ಒಂದು ನಾಲ್ಕೈದು ಜನ ಸೇರಿ ತಲ್ವಾರದಿಂದ ಹಲ್ಲೆ ಮಾಡಿದ್ದಾರೆ. ಅವ್ರ ಮುಖದ ಮೇಲೆ ಬರ್ಬರವಾಗಿ ಅವರು ಅನ್ನ ಹಲ್ಲೆ ಮಾಡಿ ಅವ್ರಿಗೆ ಸ್ಥಳದಲ್ಲಿ ಒಂದು ಸಾವು ಆಯಿತು. ಮೊಹಮ್ಮದ್ ಸಮೀರ್ ಅಲಿ ಇವ್ರದ್ದು ವಯಸ್ಸು ಸುಮಾರು ಒಂದು ಮೂವತ್ತ್ಮೂರು. ಇವರು ಹಿಂದಿನದಿಂದ ಸಾಕಷ್ಟು ರೌಡೀಸ್ ಅನ್ನೋ ಎಲಿಮೆಂಟ್ಸಲ್ಲಿ ಶಾಮೀಲಾಗಿದ್ದಾನೆ. ಭಾಳಷ್ಟು ಕೇಸ್ ಇದೆ ಅವನ ಮೇಲೆ. ಸುಮಾರು ಒಂದು ಒಂಬತ್ತು ಕೇಸಸ್ ಇಲ್ಲಿವರೆಗೆ ಅವನ ಮೇಲೆ ಇತ್ತು. ಇವ್ರದ್ದು ಅನ್ನ he came into light limelight ಒಂದು ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಟಾರ್ಗೆಟ್ ಇಲಿಯಾಸ್ ಅಂತ ಅವರು ಅನ್ನ ರೌಡಿ ಶೀಟರ್ಗೆ ಅನ್ನ ಅವರು ಮನೆಗೆ ನುಗ್ಗಿ ಅನ್ನ ಕೊಲೆ ಮಾಡಿದರು. ಆ ಆ ಕೇಸಲ್ಲಿ ಸಾಮ ಸಾಕಷ್ಟು ಜನ ಶಾಮೀಲಾಗಿದ್ದರು. ಇವರು ಆ ಕೇಸಲ್ಲಿ ಎ ಒನ್. ತದನಂತರ ಕೂಡ ಸಾಕಷ್ಟು ಕೇಸಲ್ಲಿ ಇವರು ಶಾಮೀಲಾಗಿದ್ದಾರೆ. ಮೊನ್ನೆ ಜೂನ್ ತಿಂಗಳಲ್ಲಿ ಉಳ್ಳಾಲ್ ಪೊಲೀಸ್ ಅವರು ಮಲ್ಲೆ ಒಂದು three ninety nine four nought two case ಹಾಕಿ ಅವ್ರಿಗೆ ಜೈಲಿಗೆ ಕಳಿಸಿದ್ರು. ಕೆಲವು ದಿವಸ ಹಿಂದೆ ಮಾತ್ರ ಅವರು ಅನ್ನ ಜೈಲಿಂದ ಅನ್ನ ಬಿಡುಗಡೆ ಆಗಿ ಬಂದಿದ್ದರು. ನಿನ್ನೆ ಮಾಹಿತಿ ಪ್ರಕಾರ ಇವರು ಅನ್ನ ತಮ್ಮ ತಾಯಿ ಮತ್ತು ಇಬ್ಬರು ಮಕ್ಕಳ ಜೊತೆಗೆ ಪಂಪ್ವೆಲಲ್ಲಿ ಇರೋದು ಅಪಾರ್ಟ್ಮೆಂಟ್ ಕಡೆ ಹೋಗ್ತಾಯಿದ್ರು. ಆವಾಗ ರಸ್ತೆ ಮಧ್ಯದಲ್ಲಿ ಇವರಿಗೆ ಯಾರು ಅನ್ನ ಫೋನ್ ಮಾಡಿ ಕೆ ಎಫ್ ಸಿ ನ್ಯಾಷನಲ್ ಇದು ಅನ್ನ ಹತ್ತಿರ ಬರೋಕ್ಕೆ ಹೇಳಿದ್ದಾರೆ. ಬಂದಾಗ ಇವರು ಅನ್ನ ತಮ್ಮ ಥಾರ್ ವೆಹಿಕಲಲ್ಲಿ ಹೋದಾಗ ಅಲ್ಲಿ ನಿಲ್ಲಿಸಿದ್ರು. ಇಮಿಡಿಯೇಟ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಅನ್ನ ಸ್ವಿಫ್ಟ್ ಕಾರಲ್ಲಿ ಅನ್ನ ಒಂದು ಐದು ಜನ ಬಂದು ಅವ್ರಿಗೆ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸೊ ಕಾರ್ ಡ್ರೈವರ್ ಕಾರಲ್ಲಿ ಕೂತಿದ್ರು. ನಾಲ್ಕು ಜನ ತಲ್ವಾರೊಂದಿಗೆ ಇವರಿಗೆ ಚೇಂಜ್ ಮಾಡಿದ್ದಾರೆ. ಇವರು ಗಾಬರಿ ಪಟ್ಟು ಒಂದು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸ್ವಲ್ಪ ಇಂಟೀರಿಯರ್ ಆದ ನಂತರ ಹೋದ ನಂತರ ಅಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ ಮತ್ತು ಈ ನಾಲ್ಕು ಜನ ತಲ್ವಾರಿಂದ ಅವ್ರ ಮುಖ ಮೇಲೆ ಬರ್ಬರವಾಗಿ ಹಲ್ಲೆ ಮಾಡಿದ್ದಾರೆ. ಸ್ಥಳದಲ್ಲಿ ಒಂದು ಸಾವು ಆಯಿತು. ಈ ಸಂದರ್ಭದಲ್ಲಿ ನಾವು ಉಳ್ಳಾಲ್ ಸ್ಟೇಷನಲ್ಲಿ ಸೆಕ್ಷನ್ ಒನ್ ಜೀರೋ ತ್ರೀ ಭಾರತೀಯ ನ್ಯಾಯ ಸಂಹಿತಾ ಪ್ರಕಾರ ಕೇಸ್ ದಾಖಲು ಮಾಡಿ ಈಗ ಮುಂದಿನ ತನಿಖೆ ಮಾಡ್ತಾಯಿದ್ವಿ. ಇವ್ರದ್ದು ಅನ್ನ ಹಿಂದಿನ ಚಟುವಟಿಕೆಗಳು ಅನ್ನ ಎಲ್ಲ ರೌಡೀಸ್ ಟೈಪ್ ಇತ್ತು ಮತ್ತು ಸಾಕಷ್ಟು ಅನ್ನ ಮರ್ಡರ್, ಅಟೆಂಪ್ಟ್ ಟು ಮರ್ಡರ್ ಅಂತ ಕೇಸಸಲ್ಲಿ ಶಾಮೀಲಾಗೋದ್ರಿಂದ ಮತ್ತು ಮೊನ್ನೆ ಕೂಡ ಜೈಲಲ್ಲಿ ಒಂದು ಏನ ಹಲ್ಲೆ ಪ್ರಕರಣ ದಾಖಲಾಯಿತು. ಅಲ್ಲಿ ಕೂಡ ಇವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡಿದರು. ಸೊ ಈ ರೀತಿ ಸಾಕಷ್ಟು ಜನ ಜೊತೆ ಜನರ ಜೊತೆಗೆ ಇವ್ರದ್ದು ವೈಮನಸ್ಯ ಇತ್ತು. ಸೊ ಯಾರು ಅದು ಅನ್ನ ಮಾಡಿದ್ದಾರೆ ಅದು ನಾವು ಅನ್ನ ಖಚಿತವಾಗಿ ಅನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಟೂ ತೌಸಂಡ್ ಏಯ್ಟೀನಲ್ಲಿ ಮರ್ಡರ್ದು ಕಾರಣ ಒಂದು ಟಾರ್ಗೆಟ್ ಅಂತ ಗ್ರೂಪ್ ಇತ್ತು ಉಳ್ಳಾಲದಲ್ಲಿ. ಸೊ ಆ ಗ್ರೂಪ್ ಮುಖಾಂತರ ಆ ಏರಿಯಾದಲ್ಲಿ ಡಾಮಿನೆನ್ಸ್ಗೆ ಕೆಲವು ಪ್ರಯತ್ನ ಮಾಡ್ತಾಯಿದ್ರು. ಅದೇ ಸಂದರ್ಭದಲ್ಲಿ ಇವ್ರದ್ದು ಇಲಿಯಾಸ್ದು ಮರ್ಡರ್ ಆಯಿತು. So maybe that reason. So ನಾವು ಕೂಡ ಈ ಹಿನ್ನೆಲೆಯಲ್ಲಿ ಹೋಗ್ತೀವಿ ಮತ್ತು ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಈಗ ನಮಗೆ ಕೂಡ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ನಾವು ಕೂಡ ಆ ಮಾಹಿತಿ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಕೆಲವರು ನಮ್ಮ ಮಾಹಿತಿ ಪ್ರಕಾರ ಅಬ್ರಾಡ್ ಕೂಡ ಎಸ್ಕೇಪ್ ಆಗಿದ್ದಾರೆ, ಕೆಲವರು ಇಲ್ಲಿದ್ದಾರೆ. So we are all collecting information about that. ಅದೇ ಡೊಮಿನೆನ್ಸ್ ವಾರೇ ಇದೆ ನನ್ನ ಪ್ರಕಾರ, because they are two three groups which are ಅವ್ರ ಕೆಲವು ಟೈಮ್ ರಿವೆಂಜ್ದು ಕೂಡ ಕಾರಣ ಇದೆ. ಆ್ಯಕ್ಚುಲಿ ನಮ್ಮ ಹತ್ರ ಸಾಕಷ್ಟು ಹೆಸರುಗಳು ಬಂದಿದೆ, ಕೆಲವ್ರಿಗೆ ನಾವು ಡಿಟೈನ್ ಕೂಡ ಮಾಡಿದ್ದೀವಿ. ಬಟ್ ಖಚಿತ ಮಾಹಿತಿ ಸಿಗೋವರೆಗೆ ನಾವು ಇದರ ಬಗ್ಗೆ ನಾ ಖುಲಾಸೆ ಮಾಡೋದಿಲ್ಲ. This may this was due to revenge, because long time back ಇವನು ಕೂಡ ಅದೇ ರೀತಿ ಮರ್ಡರ್ ಮಾಡಿದ್ದಾನೆ. ಸೊ ಬಟ್ ಆದರೆ ಈ ರೀತಿ ಈ ಗ್ಯಾಂಗ್ ಏನಾದರೂ ಆ್ಯಕ್ಟಿವ್ ಚಟುವಟಿಕೆ ಮಾಡ್ತಾ ಇದ್ದಾನೆ ಇಲ್ವಾ, ಅದು ಸ್ವಲ್ಪ ನಾವು ವೆರಿಫೈ ಮಾಡ್ತೀವಿ. ಟೂ ತೌಸಂಡ್ ಏಯ್ಟೀನ್ಗಿಂತ ಮುಂಚೆ ನಲ್ವತ್ತೈವತ್ತು ಜನ ಈ ಗ್ರೂಪಲ್ಲಿ ಇದ್ದರು. ಆಮೇಲೆ ಡಾಮಿನೆನ್ಸ್ ವಾರ್ ಸಲುವಾಗಿ ಅನ್ನ ಕೊಲೆ ಆಯಿತು, ಆದ ನಂತರ ಸ್ಪ್ಲಿಟ್ ಆಯಿತು. ಕೆಲವರು ಅನ್ನ ಪಕ್ಕದ ನೇಬರಿಂಗ್ ಜಿಲ್ಲೆಯಲ್ಲಿ ಹೋಗಿದ್ದಾರೆ, ಕೆಲವರು ಔಟ್ಸೈಡ್ ಇಂಡಿಯಾ ಹೋಗಿದ್ದಾರೆ. ಈ ರೀತಿ ಮತ್ತು ಕೆಲವರು ಈಗ ನಾ ಜೈಲಲ್ಲಿದ್ದಾರೆ. ಈ ರೀತಿ ಸಾಕಷ್ಟು ಮಾಹಿತಿ ನಮಗೆ ಸಿಕ್ಕಿದೆ. ಸೊ ನಾವು ಒನ್ ಬೈ ಒನ್ ಎಲ್ಲರ ಮೇಲೆ ಒಂದು ಕ್ರಮ ತಗೊಳ್ತೀವಿ ಮತ್ತು ಮಾಹಿತಿ ಕಲೆಕ್ಟ್ ಮಾಡ್ತೀವಿ.